ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಕನ್ನಡ ಚಿತ್ರರಂಗ ಭಾರಿ ದೊಡ್ಡ ಸುದ್ದಿಯಲ್ಲಿದೆ. ಈಗಾಗಲೇ 2-3 ಡಿವೋರ್ಸ್ ವಿಚಾರಗಳು ಮುನ್ನೆಲೆಗೆ ಬಂತು. ಆರಂಭದಲ್ಲಿ ಚಂದನ್ ಶೆಟ್ಟಿ, ನಿವೇದಿತಾ, ಅದಾದ್ಮೇಲೆ ಯುವರಾಜ್ ಕುಮಾರ್ದು, ಈಗ ದರ್ಶನ್ದು, ಹೀಗೆ ಒಂದೊಂದೇ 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 ಸುದ್ದಿಗಳು ಹೊರಗಡೆ ಬರ್ತಿರುವಂಥ ಸಂದರ್ಭದಲ್ಲಿ ಈಗ ಮತ್ತೊಂದು ಸುದ್ದಿ, ಮತ್ತೊಂದು ಡಿವೋರ್ಸ್ನ ವಿಚಾರದ ಸುದ್ದಿ ಕನ್ನಡದಲ್ಲಿ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಭಾರಿ ಸಂಚಲನವನ್ನೇ ಮೂಡಿಸಿದೆ. ಅದರಲ್ಲೂ ಕೂಡ ಹಲವು ವರ್ಷಗಳ ಹಿಂದೆ ಭಾರಿ ಪರ ವಿರೋಧ ಚರ್ಚೆ ಮತ್ತು ಭಾರಿ ಸಂಚಲನಕ್ಕೂ ಕೂಡ ಕಾರಣವಾಗಿದ್ದಂತಹ ಒಂದು ಡಿವೋರ್ಸ್ ಅರ್ಜಿ ಮತ್ತೆ ಮುನ್ನೆಲೆಗೆ ಬಂದಿದೆ. ಅದೇ Duniya Vijay ಮತ್ತು ನಾಗರತ್ನ ನಡುವಿನ ಡಿವೋರ್ಸ್ ವಿಚಾರದ ಅರ್ಜಿಯ ಒಂದಷ್ಟು ಸಂಗತಿಗಳು. ಹೌದು, Duniya Vijay ಒಂದಷ್ಟು ಕಾಲದಿಂದ ವೈಯಕ್ತಿಕ ಜಂಜಾಟಗಳಿಗೆ ಭಾರಿ ಸುದ್ದಿಯಲ್ಲಿದ್ದರು. ಇದರಿಂದ ಮಾನಸಿಕವಾಗಿಯೂ ಕೂಡ ಕುಸಿದು ಹೋಗಿದ್ದಂಥ ಕನ್ನಡ ಚಿತ್ರರಂಗದ ಕರಿಚಿರತೆ ವಿಜಯ್ ಅವರು ಆನಂತರ ಮತ್ತದೇ ಹುಮ್ಮಸ್ಸಿನಿಂದ ಮೈ ಕೊಡವಿಕೊಂಡು ಎದ್ದು ನಿಂತಿದ್ರು. ಸಲಗ ಮೂಲಕ ನಿರ್ದೇಶಕರಾದರು. ಇಂತಹ ವಿಜಯ್ ಕುಮಾರ್ ಸದ್ಯಕ್ಕೆ ಭೀಮಾ ಚಿತ್ರದ ಬಿಡುಗಡೆಯನ್ನ ಎದುರು ನೋಡ್ತಾ ಇದ್ದಾರೆ. ಇದೇ ಸಮಯದಲ್ಲಿ Duniya Vijay ಅವರ ಖಾಸಗಿ ಬದುಕು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ, ಮತ್ತೊಮ್ಮೆ ಚರ್ಚೆಗೆ ನಾಂದಿಯನ್ನ ಹಾಡಿದೆ. ನಾಗರತ್ನ ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟು, ಕೋರ್ಟ್ನಲ್ಲಿ ಬಂದಿರುವಂತಹ ಒಂದು ತೀರ್ಪು, ಇವೆಲ್ಲದೂ ಕೂಡ ಈಗ ಭಾರಿ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸುವಂಥ ಲಕ್ಷಣ ಕಾಣಿಸ್ತಿದೆ. Duniya Vijay ಮತ್ತೊಮ್ಮೆ ಸುದ್ದಿಗೆ ಬರುವಂಥ ರೀತಿ ಮಾಡಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕವಾಗಿ ಮತ್ತೊಂದು ರೀತಿಯಲ್ಲಿ ಎಲ್ಲವನ್ನೂ ಕೂಡ ನಾನು ಬಿಟ್ಟಿದ್ದೇನೆ ಎನ್ನುವಂತಹ ಒಂದು ರೀತಿಯಾದಂತಹ ಮಾರ್ಮಿಕವಾದಂಥ ಮಾತುಗಳನ್ನು ಹೇಳಿಕೊಂಡು Keerthi ಯ ಜೊತೆಗೆ ಸುಖವಾಗಿ ಇದ್ದಂತಹ ದುನಿಯಾ ವಿಜಯ್ಗೆ ಈಗ ನಾಗರತ್ನ ಮತ್ತೆ ಶಾಕನ್ನು ಕೊಟ್ಟಿದ್ದಾರೆ. ಹೌದು, ಹಾಗಾದರೆ ಇಲ್ಲಿ ಏನಾಗಿದೆ? ದುನಿಯಾ ವಿಜಯ್ಗೆ ನಾಗರತ್ನ ಕೊಟ್ಟಂಥ ಶಾಕ್ ಏನು? ಸಾಯೋವರೆಗೂ ಕೂಡ ನಾನೇ ಅವರ ಪತ್ನಿ ಅಂತ ಹೇಳ್ಬಿಟ್ಟು ನಾಗರತ್ನ ಹೇಳಿದ್ಯಾಕೆ? ಇಂಥ ಸಾಕಷ್ಟು ಪ್ರಶ್ನೆಗಳು ಈಗ ನಿಮ್ಮಲ್ಲಿ ಮೂಡ್ತಾ ಇರ್ಬೋದು. ಇವೆಲ್ಲವೂ ಕೂಡ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಈ ಸ್ಟೋರಿಯನ್ನು ನೀವು ಕೊನೆವರೆಗೆ ನೋಡಲೇಬೇಕು. ಆಗ ಇದಕ್ಕೆಲ್ಲದಕ್ಕೂ ಕೂಡ ಒಂದೊಂದೇ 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 ಉತ್ತರ ಸಿಗ್ತಾ ಹೋಗುತ್ತೆ. ಹಾಗಾದರೆ ಏನಾಗಿದೆ, ಏನೆಲ್ಲ ಘಟನೆಗಳು ನಡೆದಿದೆ, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಮುಂದೆ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, Duniya Vijay ಅವರ ವೈಯಕ್ತಿಕ ಬದುಕು ಮತ್ತೆ ಮುನ್ನೆಲೆಗೆ ಬಂದಿದೆ. ಈಗಾಗಲೇ ನಾಗರತ್ನರಿಂದ ದೂರ ಆಗಿ Keerthi ಯ ಜೊತೆಗೆ ಸುಂದರವಾದಂಥ ಸಂಸಾರವನ್ನು ಸಾಗಿಸ್ತಿರುವಂತಹ Duniya Vijay ಇತ್ತೀಚೆಗೆ Keerthi ಜೊತೆಗೂ ಕೂಡ ಹೆಚ್ಚಾಗಿ ಕಾಣಿಸ್ಕೊಳ್ತಿಲ್ಲ ಅನ್ನೋದನ್ನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ಆದರೆ Keerthi ಮತ್ತು ಇವರು ಏನೂ ಕೂಡ ದೂರ ಆಗಿಲ್ಲ, ಚೆನ್ನಾಗೇ ಇದ್ದಾರೆ. ಬಟ್ ಅವರವರ ಲೈಫ್ನಲ್ಲಿ ಅವರವರು ಬ್ಯುಸಿಯಾಗಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಕೆಲವೊಂದು ಕಾರ್ಯಕ್ರಮಗಳಲ್ಲಿ ವಿಜಯ್ ಜೊತೆಗೆ Keerthi ಬರ್ತಾ ಇದೆ ಹೊರತು ಮುಂಚೆ ರೀತಿ ಯಾವಾಗಲೂ ಕೂಡ ಅಂಟ್ಕೊಂಡಿರುವಂತಹ ರೀತಿಯಲ್ಲಿ ಇವರಿಬ್ಬರು ಕೂಡ ಇಲ್ಲ ಅಂತೇಳಿ. ಅದು ಆರಂಭದಲ್ಲಿ ಹಾಗೆ ಒಂದಷ್ಟು ದಿನಗಳ ಕಾಲ ಹೊಸ ಮದುವೆ ಆದಾಗ ಅದೇ ರೀತಿ ಇರುತ್ತಲ್ವ, ಅದೇ ರೀತಿ ಇಲ್ಲೂ ಕೂಡ ಆಗಿದೆ. Keerthi ಗೆ Duniya Vijay ಮೇಲೆ ಆರಂಭದಲ್ಲಿ ವಿಪರೀತವಾದಂತಹ ವ್ಯಾಮೋಹ ಇತ್ತು.
ಆ ಕಾರಣಕ್ಕೋಸ್ಕರ Duniya Vijay ಎಲ್ಲೇ ಹೋದರೂ ಕೂಡ ಬರ್ತಾಯಿದ್ರು. ಬಟ್ ಈಗ ಸುಮಾರು ವರ್ಷ ಆಯ್ತಲ್ವ, ಈಗ ನಾರ್ಮಲ್ ಆಗಿ ಹೋಗಿದ್ದಾರೆ, ಅಂತಹ ಯಾವುದೇ ರೀತಿಯಾದಂತಹ ಭಾವನೆ ಇಲ್ಲ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ. ಇನ್ನು ಕೆಲವರು ಹೇಳ್ತಾರೆ, ಇಲ್ಲ, Keerthi ಜೊತೆಗೂ ಕೂಡ Duniya Vijay ದೂರ ಆಗಿದ್ದಾರೆ, Keerthi ಜೊತೆಗೆ Duniya Vijay ಇಲ್ಲ, ಒಟ್ಟಿಗೆ ಅವರು ಜೀವನವನ್ನು ಸಾಗಿಸ್ತಿಲ್ಲ, ಈ ರೀತಿಯಾದಂಥ ಮಾತುಗಳು ಕೂಡ ಇದ್ದಾವೆ. ಬಟ್ ಅದ್ರ ಬಗ್ಗೆ ಯಾವುದೇ ಕ್ಲಾರಿಫಿಕೇಶನ್ ಇಲ್ಲ, ಅದನ್ನು ಬಿಟ್ಟಾಕಿ. ಈಗ ಇನ್ನೊಂದು ವಿಚಾರ, Duniya Vijay ಅವರ ಮೊದಲನೇ ಹೆಂಡತಿ ನಾಗರತ್ನ ವಿಚಾರಕ್ಕೆ ಬರೋದಾದರೆ, ಇಲ್ಲಿ ಭಾರಿ ಗಂಭೀರವಾದಂತಹ ಒಂದು ತೀರ್ಪನ್ನು ಕೋರ್ಟ್ ಕೊಟ್ಟಿದೆ. ಜೊತೆಗೆ ನಾಗರತ್ನ ಕೂಡ ಅತ್ಯಂತ ಗಂಭೀರವಾದಂಥ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಹೌದು, ಅಸಲಿಗೆ Duniya Vijay ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದಂತಹ ಅರ್ಜಿಯ ವಿಚಾರಣೆ ನಿನ್ನೆ ನಡೆದಿತ್ತು. ಅರ್ಜಿ ಈಗ ವಜಾವೂ ಕೂಡ ಆಗಿದೆ. 2018ರಲ್ಲಿಯೇ ಪತ್ನಿ ನಾಗರತ್ನ ಅವರಿಂದ ವಿಚ್ಛೇದನ ಬೇಕು ಅಂತ ಹೇಳ್ಬಿಟ್ಟು Duniya Vijay ಅರ್ಜಿಯನ್ನು ಸಲ್ಲಿಸಿದರು. ಈ ಅರ್ಜಿಯ ವಿಚಾರಣೆ ನಡೆಸಿದಂಥ ಶಾಂತಿನಗರದ ಕೌಟುಂಬಿಕ ನ್ಯಾಯಾಲಯ ಅರ್ಜಿಯನ್ನು ವಜಾಗೊಳಿಸಿದೆ. ಅದು ಕೂಡ 2018ರಲ್ಲಿ ಸಲ್ಲಿಸಿದಂಥ ಅರ್ಜಿ ಈಗ 2024ರಲ್ಲಿ ವಜಾಗೊಂಡಿದೆ ಅಂತ ಹೇಳಿದ್ರೆ ಇದಕ್ಕೊಂದು ಕಾರಣ ಇರಲೇಬೇಕಲ್ವ. ಹೌದು, ಈ ಬಗ್ಗೆ Duniya Vijay ಅವರ ಮೊದಲ ಪತ್ನಿ ನಾಗರತ್ನ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಹೋರಾಟದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಜಯ ಸಿಕ್ಕಿದೆ, ನಾನು ನಂಬಿದ ದೇವರು ನನ್ನನ್ನು ಕೈ ಬಿಡಲಿಲ್ಲ ಅಂತ ಹೇಳ್ಬಿಟ್ಟು ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಈ ಬಗ್ಗೆ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಬರ್ಕೊಂಡಿರುವಂಥ ನಾಗರತ್ನ, ಸಮಸ್ತ ನಾಡಿನ ಜನತೆಗೆ ನನ್ನ ನಮಸ್ಕಾರ. ಈ ದಿನ ತುಂಬ ಖುಷಿ ಕೊಟ್ಟಂಥ ದಿನ ಆಗಿದೆ. ನನ್ನ ಪತಿ ವಿಜಯ್ ಅವರು ತಮಗೆ ವಿಚ್ಛೇದನ ಬೇಕೆಂತೇಳಿ ಸ್ವಲ್ಪ ವರ್ಷಗಳ ಹಿಂದೆ ಕೌಟುಂಬಿಕ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಆ ಹೋರಾಟದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಜಯ ಸಿಕ್ಕಿದೆ ಎಂದಿರುವಂಥ ನಾಗರತ್ನ, ನಾನು ನಂಬಿದಂಥ ದೇವರು ನನ್ನ ಕೈ ಬಿಡಲಿಲ್ಲ. ಇದು ನನ್ನ ಜಯ ಅನ್ನೋದಕ್ಕಿಂತಲೂ ಕೂಡ ನನ್ನ ಪತಿ ಅಧಿಕೃತವಾಗಿ ಇನ್ನೊಂದು ಮದುವೆ ಆಗಲು ಅವಕಾಶ ಸಿಕ್ಕಿಲ್ಲ ಅನ್ನುವಂಥದ್ದು ಒಂದು ನಿಜ ಅಂತಲೂ ಕೂಡ ಹೇಳಿದ್ದಾರೆ. ನನಗೆ ನನ್ನ ಅಪ್ಪ ಅಮ್ಮ ಮುಂದೆ ಮದುವೆ ಮಾಡಿಕೊಟ್ಟಾಗ ಹೇಳಿದ್ದು ಕಲಿಸಿದ್ದು ಒಂದೇ, ಗಂಡನೇ ದೇವರು, ಅತ್ತೆ ಮಾವನೇ ನಿಮ್ಮವರು ಅಂತೇಳಿ. ಗಂಡನ ಮನೆಯೇ ನಿನ್ನ ಮನೆ, ಎಷ್ಟೇ ಕಷ್ಟಗಳು ಏನೇ ಸಮಸ್ಯೆಗಳು ಬಂದರೂ ಅದೇ ನಿಮ್ಮ ಮನೆ, ಅಲ್ಲೇ ನೀನು ಇರಬೇಕು ಅಂತಲೂ ಕೂಡ ಅವರು ಹೇಳಿಕೊಟ್ಟಿದ್ದಾರೆ. ಅವರೇ ನಿನಗೆ ಎಲ್ಲ ಅಂತಲೂ ಕೂಡ ಹೇಳಿಕೊಟ್ಟಿದ್ದಾರೆ. ಹೀಗಿರುವಾಗ ನಾನು ಹೇಗೆ ತಾನೇ ವಿಜಯ್ ಅವರನ್ನು ಬಿಡಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು, ಮನದ ಮಾತನ್ನು ಹಂಚಿಕೊಳ್ತಾರೆ ನಾಗರತ್ನ. ಇಷ್ಟಕ್ಕೆ ಸುಮ್ಮನಾದಂತಹ ನಾಗರತ್ನ ಮತ್ತೊಂದು ಮಾತನ್ನು ಕೂಡ ಹೇಳ್ತಾರೆ. ನಮ್ಮ ತಂದೆ ತಾಯಿಯ ಮಾತನ್ನೇ ನಾನು ಪಾಲಿಸಿಕೊಂಡು ಬಂದವಳು, ಅದನ್ನೇ ಪಾಲಿಸಿಕೊಂಡು ಹೋಗೋವಳು ಕೂಡ. ನನಗೆ ನನ್ನ ಗಂಡ ಮಕ್ಕಳು ಇಷ್ಟೇ ಸರ್ವಸ್ವ. ನನ್ನ ಜೀವ ಇರೋವರೆಗೂ ಕೂಡ ಅವರ ಜೊತೆ ಇದ್ದು ಸಾಯ್ತೇನೆ. ನಮ್ಮ ಕಾನೂನಿನ ಪ್ರಕಾರ ವಿಚ್ಛೇದನ ಅಂತ ಹೇಳಿ ನಡೆದ ನಂತರವೇ ಇನ್ನೊಂದು ಮದುವೆಗೆ ಅವಕಾಶ ಇರೋದು. ಹೀಗಾಗಿ ಸತ್ಯ ನಿಮಗೂ ಕೂಡ ಗೊತ್ತು ಅಂತಲೂ ಕೂಡ ನಾಗರತ್ನ ಖುಷಿಯನ್ನು ಹಂಚಿಕೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ನನ್ನ ಪತಿ ಇನ್ನೊಂದು ಮದುವೆ ಆಗಿಲ್ಲ, ಅವರೇ ನಮಗೆ ಹೇಳಿರ್ತಾರೆ ಈ ಬಗ್ಗೆ. ಈ ಕೇಸ್ನಲ್ಲಿ ನಮ್ಮ ವಕೀಲರಾದಂತಹ BN Nagaraj sir ಅವರ ಶ್ರಮ ಅಪಾರವಾದದ್ದು. ದಯವಿಟ್ಟು ಬೇರೆ ವದಂತಿಗಳಿಗೆ ಕಿವಿಯನ್ನು ಕೊಡಬೇಡಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಸಮಸ್ತ ನಾಡಿನ ಜನತೆಗೆ ಈ ಮೂಲಕ ಕೇಳಿಕೊಳ್ಳುತ್ತೇನೆ ಅಂತಲೂ ಕೂಡ ಮನವಿಯನ್ನು ಮಾಡಿಕೊಂಡಿದ್ದಾರೆ. ನಾಗರತ್ನ ದಯವಿಟ್ಟು ಮಾಧ್ಯಮ ಮಿತ್ರರಿಗೆ ಕೇಳಿಕೊಳ್ಳೋದೇನೆಂದರೆ, Keerthi ಪಟ್ಟಾಡಿಯನ್ನು ಎರಡನೇ ಹೆಂಡತಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಪ್ರಸಾರ ಮಾಡಬೇಡಿ ಅಂತಲೂ ಕೂಡ ಹೇಳ್ತಾರೆ. ನಮ್ಮ ಸಂಸಾರ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಹರಸಿ ಹಾರೈಸಿ ಅಂತೇಳಿ ಕೇಳಿಕೊಳ್ತೇನೆ ಅಂತ ಹೇಳ್ಬಿಟ್ಟು ನಾಗರತ್ನ ಹೇಳ್ತಾರೆ.
ಇನ್ನು ಈ ಬಗ್ಗೆ Duniya Vijay ಅವರು ಇಲ್ಲಿವರೆಗೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. Keerthi ಕೂಡ ಯಾವುದೇ ರಿಯಾಕ್ಷನನ್ನು ಕೊಟ್ಟಿಲ್ಲ. ಬಟ್ Keerthi ಜೊತೆಗೆ ಇಲ್ಲಿ Duniya Vijay ಸಪ್ರೇಟಾಗಿ ಜೀವನವನ್ನು ಸಾಗಿಸ್ತಿರೋದು ಮಾತ್ರ ಸತ್ಯ. ಬಟ್ ಮಕ್ಕಳು ಕೂಡ Duniya Vijay ಜೊತೆನೇ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇಲ್ಲಿ ನಾಗರತ್ನ ಮಾತ್ರ ಸತತವಾದಂಥ ಹೋರಾಟದ ಫಲವಾಗಿ ಅಂತಿಮವಾಗಿ ಜಯವನ್ನು ಸಾಧಿಸಿದ್ದಾರೆ ಅಂತ ಹೇಳಿದ್ರೆ ಸುಳ್ಳಾಗಲ್ಲ. ಕಾರಣ ಏನಂತ ಹೇಳಿದ್ರೆ ತಮಾಷೆನೇ ಅಲ್ಲ, ಈ ರೀತಿಯಾದಂಥ ಡಿವೋರ್ಸ್ ಅರ್ಜಿಯನ್ನು ಇಲ್ಲಿ ರಿಜೆಕ್ಟ್ ಮಾಡಿಸೋದು ಅಂತ ಹೇಳಿದ್ರೆ ತಮಾಷೆನೇ ಅಲ್ಲ. ನಿರಂತರವಾದಂಥ ಹೋರಾಟ 2018ರಿಂದ ಇಲ್ಲಿವರೆಗೆ ಸುಮಾರು ಒಂದು 6 ವರ್ಷ ಅಂತ ಇಟ್ಕೊಳ್ಳಿ. 6 ವರ್ಷಗಳ ಕಾಲ ನಿರಂತರವಾದಂಥ ಹೋರಾಟವನ್ನು ಮಾಡಿದಂಥ ಫಲ ಅಂತಿಮವಾಗಿ ನಾಗರತ್ನ ಗೆಲುವನ್ನು ಸಾಧಿಸಿದ್ದಾರೆ. ಹಾಗಂದ ಮಾತ್ರಕ್ಕೆ ಇಲ್ಲಿ ಎರಡು ವಿಚಾರವನ್ನು ಗಮನಿಸಲೇಬೇಕು. ಒಂದು, ನಾಗರತ್ನಗೆ ಗೆಲುವು ಸಿಕ್ತು, ಖುಷಿಯ ವಿಚಾರ. ಆದರೆ ನಾಗರತ್ನ ಒತ್ತಾಯಪೂರ್ವಕವಾಗಿ Duniya Vijay ಅವರ ಜೊತೆಗೆ ಸಂಸಾರವನ್ನು ಸಾಗಿಸೋಕೆ ಸಾಧ್ಯನಾ, ಆ ಸಂಸಾರದಿಂದ ಸುಖ ಸಿಗೋಕೆ ಸಾಧ್ಯನಾ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ನಾಗರತ್ನಗೆ ಕಟ್ಕೊಂಡಂಥ ಗಂಡ ಬೇಕೇ ಬೇಕು ಅನ್ನುವಂಥ ಭಾವನೆ ಇರ್ಬೋದು. ಆದರೆ ದುನಿಯಾ ವಿಜಯ್ಗೆ ನಾನು ಕಟ್ಕೊಂಡಂಥ ಹೆಂಡತಿ ನನ್ನ ಜೊತೆಗೆ ಇರಬೇಕು ಅನ್ನುವಂಥ ಭಾವನೆ ಇರದೇ ಇದ್ದರೆ ಆತ ಹೇಗೆ ತಾನೇ ಖುಷಿಯಿಂದ ಬದುಕೋಕೆ ಸಾಧ್ಯ ಅಲ್ವಾ? ಹೀಗಾಗಿ ಇಲ್ಲಿ ಎರಡೂ ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ. ಬಟ್ ಇಲ್ಲಿ ಒಂದೇ ಕೈ ಅಂದಾಡ್ತಿರೋದ್ರಿಂದ ಸಹಜವಾಗಿ Duniya Vijay ಅವರ ಬಗ್ಗೆ ಈಗ ಕುತೂಹಲ ಹೆಚ್ಚಾಗಿದೆ. ಹಾಗಾದರೆ ಕೋರ್ಟ್ನಲ್ಲಿ ಏನಾಯಿತು ಅಂತೇಳಿ ಕೇಳಿದ್ರೆ, ಕೋರ್ಟ್ನಲ್ಲಿ ನಾಗರತ್ನ ಜಡ್ಜಿ ಏನೇ ಕೇಳಿದ್ರು ಕೂಡ ಹೇಳಿದ್ದು ಒಂದೇ ಮಾತು, ನನಗೆ Duniya Vijay ಅವರು ಬೇಕು, ನಾನು Duniya Vijay ಅವರ ಜೊತೆಗೇ ಜೀವನ ಸಾಗಿಸೋದು, ನನಗೆ Duniya Vijay ಅವರಿಗೆ ಡಿವೋರ್ಸನ್ನು ಕೊಡೋದಕ್ಕೆ ಸುತರಾಮ್ ಇಷ್ಟ ಇಲ್ಲ, ನಾನು ಕೊಡೋದು ಕೂಡ ಇಲ್ಲ ಅನ್ನುವಂಥ ಮಾತನ್ನು ಪದೇ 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 ಹೇಳ್ಕೊಂಡು ಬಂದಿದ್ದಾರೆ. ಅಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಕನ್ವಿನ್ಸ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಕೂಡ ಅಂತಹ ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಗಮನಿಸಬೇಕಾಗಿರುವಂಥ ಮತ್ತೊಂದು ಅಂಶವೂ ಕೂಡ ಇದೆ. ನಾಗರತ್ನ ಅವರಿಗೆ ಮುಂದಿನ ಬದುಕಿನ ಬಗ್ಗೆನೂ ಕೂಡ ಪ್ರಶ್ನೆ ಇದೆ. ತನ್ನ ಇಳಿ ವಯಸ್ಸಿನಲ್ಲಿ ತನ್ನನ್ನು ನೋಡ್ಕೊಳ್ಳೋ ಯಾರು, ತನ್ನ ಮಕ್ಕಳ ಕಥೆ ಏನು ಅನ್ನುವಂತಹ ಭಯ ಇದೆ. ಹೀಗಾಗಿ ಈ ಭಯ ಮುಂದುವರಿಬೇಕು ಅಂತ ಹೇಳಿದ್ರೆ ಇಂತಹದ್ದೊಂದು ಕೆಲಸ ಆಗಲೇಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಿರಂತರವಾದಂಥ ಹೋರಾಟವನ್ನು ಮಾಡಿ ಅಂತಿಮವಾಗಿ ಡಿವೋರ್ಸ್ಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳನ್ನು ವಾಪಸ್ ಪಡೆದುಕೊಂಡು ಅರ್ಜಿಯನ್ನು ಕೂಡ ವಾಪಸ್ ಪಡೆದುಕೊಂಡು ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕಂತೂ ಸಿಗ್ತಾ ಇದೆ. ಒಟ್ಟಿನಲ್ಲಿ ಇಲ್ಲಿ Duniya Vijay ಅವರಿಗೆ ಮತ್ತೊಂದು ರೀತಿಯಾದಂಥ ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ಸ್ಪಷ್ಟವಾಗಿ ಕಾಣಿಸ್ತಿದೆ. Duniya Vijay ಅವರು ಅಸಲಿಗೆ ಏನೋ ಅಂದ್ಕೊಂಡು ಹೋಗ್ತಾ ಇದ್ರು, ಆದರೆ ಕೋರ್ಟ್ ಕೊಟ್ಟಂಥ ಶಾಕ್ನಿಂದ Duniya Vijay ಅವರಿಗೆ ಈಗ ಸರಿಯಾದಂಥ ಆಘಾತ ಎದುರಾಗಿದೆ. ಇದನ್ನು ಮುಂದೆ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.